ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವ್ಲಾಗ್ ಏನಂದ್ರೆ ದಾಸವಾಳ ಹೂವಿನ ಬಗ್ಗೆ. ಈ ದಾಸವಾಳ ಎದಕ್ಕೆ ಎದಕ್ಕೆ ಯೂಸ್ ಮಾಡ್ತಾರಂತ ಹೇಳಿ ಮತ್ತು ಇದರ ಉಪಯೋಗಗಳು ಏನಂತ ಹೇಳಿ ಈ ವಿಡಿಯೋದಾಗ ತೋರ್ಸಾಕತ್ತೇನೆ ನೋಡ್ರಿ. ಮತ್ತು ಇವ ಒಂದೇ ಟೈಪ್ ಇರುವುದಿಲ್ಲ, ಬೇರೆ ಬೇರೆ ದಾಸವಾಳ ಇರ್ತಾವೆ. ಕೆಂಪು ಇರ್ತಾವೆ, ಗುಲಾಬಿ ಇರ್ತಾವೆ, ಮತ್ತು ಬಿಳಿ ಹೂ ಬಿಳಿ ಇರ್ತಾವೆ. ಇವಂತೂ ಎಲ್ಲರ ಮನೆ ಮುಂದೆ ಇದ್ದೇ ಇರ್ತಾವೆ, ಎಲ್ಲರೂ ದೇವ್ರಿಗೆ ಏರಿಸ್ತೀರಿ. ಈ ಮನೆ ಮುಂದಿನ ಹೂವಿನ ಗಿಡಕ್ಕೆ ಏನು ಉಪಯೋಗ ಇರ್ತಾವ ಅಂತ ಹೇಳಿ ನೋಡೋಣ ಬರ್ರಿ ಈ ವಿಡಿಯೋದಾಗ. ದಾಸವಾಳ ಹೂವಿಂದಾಗ ಉತ್ಕರ್ಷಣ ನಿರೋಧಕಗಳು ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳದಾವು. ಮತ್ತು ಇದು ರಕ್ತದೊತ್ತಡ, ಕೊಲೆಸ್ಟ್ರಾಲ್ ನಿಯಂತ್ರಣ ಮಾಡ್ತೈತಿ. ಮತ್ತು ಹೃದಯದ ಆರೋಗ್ಯ ಮತ್ತು ಕೂದಲ, ಚರ್ಮದ ರಕ್ಷಣೆ ಇದನ್ನೆಲ್ಲ ಈ ದಾಸವಾಳ ಹೂವು ಮಾಡ್ತೈತಿ. ಮತ್ತು ಇದು ವೇಟ್ ಲಾಸಿಗೂ ಉಪಯೋಗ ಐತಿ. ಇದನ್ನು ಚಹಾ ರೂಪದಾಗ ಅಥವಾ ಎಲೆ ಹೂಗಳನ್ನು ಹಸಿಯಾಗಿ ತಿಂತಾರು. ಆದ್ರೆ ಇದನ್ನು ಮಿತವಾಗಿ ಬಳಸಬೇಕು, ಹೆಚ್ಚು ಬಳಸಬಾರ್ದು. ಇದರಿಂದ ಆರೋಗ್ಯ ಪ್ರಯೋಜನಗಳು ಏನೇಂದಾವು ನೋಡೋಣ ಬರ್ರಿ. ಹೃದಯದ ಆರೋಗ್ಯಕ್ಕೆ ಇದು ಯೂಸ್ ಐತಿ. ಯಾಕಂದ್ರೆ ಇದು ರಕ್ತದೊತ್ತಡನ ನಿಯಂತ್ರಿಸ್ತೈತಿ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತೈತಿ. ಇದರಿಂದ ಹೃದಯ ಕಾಯಿಲೆಗಳು ಅಪಾಯನೂ ಕಡಿಮೆ ಮಾಡ್ತೈತಿ. ಇದು ಇದು ಜೀರ್ಣಕ್ರಿಯೆಗೂ ಬಹಳ ಉಪಯುಕ್ತ ಐತಿ. ಇದ್ರಾಗಿನ ಫೈಬರ್ ಅಂಶ ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸ್ತೈತಿ ಮತ್ತು ಮಲಬದ್ಧತೆಯನ್ನು ನಿವಾರಿಸ್ತೈತಿ. ಹಂಗೆ ಕೂದಲಿನ ಆರೋಗ್ಯಕ್ಕೂ ಇದು ಉಪಯೋಗ ಐತಿ. ಹೆಂಗಂದ್ರೆ ದಾಸವಾಳ ಹೂವು ಮತ್ತು ಎಲೆಗಳ ಕೂದಲಿನ ಬೇರುಗಳಿಗೆ ಪೋಷಿಸ್ತಿರ್ತಾವು, ರಕ್ತ ಪರಿಚಲನೆನೂ ಸುಧಾರಿಸ್ತಿರ್ತಾವು. ಇದರಿಂದ ಕೂದಲು ಉದುರುವುದು ಕಡಿಮೆ ಆಗ್ತೈತಿ ಮತ್ತು ಕೂದಲ ದಪ್ಪವಾಗಿ ಬೆಳಿತಾವು. ಮತ್ತು ಇದು ಚರ್ಮದ ಆರೈಕೆಗೂ ಉಪಯೋಗ ಐತಿ. ದಾಸವಾಳನ ಚರ್ಮ ರೋಗ ಮತ್ತು ಸುಟ್ಟ ಗಾಯಗಳು ಚಿಕಿತ್ಸೆ ಮಾಡೋ ಸಂಬಂಧ ಇದನ್ನು ಉಪಯೋಗ ಮಾಡ್ತಾರು. ಇದು ಚರ್ಮದ ಕಲೆಗಳು ಏನಾಗಿರ್ತಾವು ನಿಮಗೆ ಕಾಲ್ ಮ್ಯಾಗ ಕೈ ಮ್ಯಾಗ ಎಲ್ಲರಿ ಕಲೆ ಅದು ಆಗಿದ್ದು ಅಂದ್ರೆ ಅದನ್ನು ಇದು ಕಡಿಮೆ ಮಾಡ್ತೈತಿ. ಮತ್ತು ಇದು ವೇಟ್ ಲಾಸ್ಗೂ ಹಂಗೆ ಉಪಯುಕ್ತ ಐತಿ. ಹೆಂಗಂದ್ರೆ ದಾಸವಾಳ ಹೂವಿನ ಚಹಾ ಸಕ್ಕರೆ ಮತ್ತು ಪಿಷ್ಟ ಹೀರಿಕೊಳ್ಳೋಕೆ ಸಹಾಯ ಮಾಡ್ತೈತಿ. ಹಿಂಗಾಗಿ ಇದು ತೂಕ ಇಳಿಸ್ಕೊಳ್ಳೋಕೆ ಸಹಾಯ ಮಾಡ್ತೈತಿ. ಹಂಗೆ ರೋಗ ನಿರೋಧಕ ಶಕ್ತಿ ಕೂಡ ಇದ್ರಾಗ ಐತಿ. ಹೆಂಗಂದ್ರೆ ಇದ್ರಾಗಿರೋ ಬ್ಯಾಕ್ಟೀರಿಯಾ ವಿರೋಧಿ ಲಕ್ಷಣಗಳು ದೇಹದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ತೈತಿ. ಹಿಂಗಾಗಿ ಮಧುಮೇಹ ನಿಯಂತ್ರಣ, ದಾಸವಾಳ ರಕ್ತದಾಗಿರುವ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಕ ಮತ್ತು ಇನ್ಸುಲಿನ್ ಪ್ರತಿರೋಧವನ್ನು ಕಡಿಮೆ ಮಾಡಕ್ಕೆ ಇದು ಉಪಯೋಗ ಆಗ್ತೈತಿ ಮತ್ತು ಸಹಾಯ ಮಾಡ್ತೈತಿ. ಇದನ್ನು ಹೆಂಗೆ ಬಳಸ್ಬೇಕಂದ್ರೆ ಈ ದಾಸವಾಳ ಬಳಸೋ ವಿಧಾನ ಹೆಂಗಂದ್ರೆ ದಾಸವಾಳದ ಹೂಗಳು ಮತ್ತು ಎಲೆಗಳಿಂದ ಚಹಾ ತಯಾರಿಸಿ ಕುಡಿಬಹುದು. ದಾಸವಾಳ ಹೂವಿನ ಎಸಳುಗಳನ್ನು ಜಗದ ಸೇವಿಸ್ಬೋದು ಮತ್ತು ವಿಶೇಷವಾಗಿ ಖಾಲಿ ಹೊಟ್ಟೆಗ ಇದನ್ನು ತಿನ್ನಬೇಕು. ದಾಸವಾಳ ಹೂವಿನ ಪೇಸ್ಟನ್ನು ಕೂದಲಿಗೆ ಹಚ್ಬೋದು. ದಾಸವಾಳವನ್ನು ಅತಿಯಾಗಿ ಸೇವಿಸೋದ್ರಿಂದ ಅರೆ ನಿದ್ರಾವಸ್ಥೆಗೆ ಕಾರಣವಾಗಬಹುದು. ಹೀಗಾಗಿ ಇದನ್ನು ಮಿತವಾಗಿ ಬಳಸ್ರಿ. ಈ ಹೂವು ನೋಡ್ರಿ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ಈ ಹೂವು ಕರೀತಾರು.
ಇದ ಮಾರ್ನಿಂಗ್ ಒಂದು ಕಲರ, ಮಧ್ಯಾಹ್ನ ಒಂದು ಕಲರ ಮತ್ತು ಸಂಜೆಗೆ ಒಂದು ಕಲರ, ಹಿಂಗೆ ಮೂರು ಕಲರ್ ಆಗಿ ಚೇಂಜ್ ಆಗ್ತೈತಿ. ಇಲ್ಲಿ ನೋಡ್ರಿ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ ಹಿಂಗೆ ಆಗ್ತೈತಿ ಇದ. ಮಾರ್ನಿಂಗ ಬಿಳಿ ಇದ್ರ ಮಧ್ಯಾಹ್ನ ಚೇಂಜ್ ಆಗ್ತೈತಿ ಮತ್ತು ಸಂಜೆಗೆ ಹಿಂಗೆ ಪಿಂಕ್ ಕಲರ್ ಒಳಗೆ ಚೇಂಜ್ ಆಗ್ತೈತಿ. ಈ ಹೂವಿಗೆ ನೋಡ್ರಿ ಎಷ್ಟು ಮಗ್ಗಿ ಬಿಟ್ಟಾವ ಅಂತ ಹೇಳಿ. ನೀವು ನಿಮ್ಮಲ್ಲಿ ನೀರಿರೋ ಜಾಗಕ್ಕೆ ಇದನ್ನು ಹಚ್ಚ್ರಿ. ಅಲ್ಲಿ ಯಾವತ್ತು ನೀರು ಹೊಕ್ಕಿದ್ರ ಇದ ಹಿಂಗೆ ಹಚ್ಚ ಹಸಿರಾಗಿ ಹೂ ಬಿಡ್ತೈತಿ ಈ ಗಿಡಕ್ಕೆ. ಮನ್ಯಾಗ ದೇವ್ರಿಗೆ ಏರ್ಸಕ್ಕೂ ಈ ಹೂವು ಆಗ್ತಾವು. ನೋಡ್ರಿ, ನೋಡಾಕ ಹಿಂಗೆ ಕಾಣ್ತಾವು ಇವ ಹೂವು. ಎಷ್ಟ ಚಂದ ಇರ್ತಾವ ನೋಡ್ರಿ. ಒಂದು ಹೂವು ಒಂದು ಕೈ ಆಗಷ್ಟ ದೊಡ್ಡವಾಗಿರ್ತಾವು. ಇಲ್ಲಿ ನೋಡ್ರಿ ಕಾಣಾಕ್ತೈತಿ, ಹಿಂಗೆ ಕಾಣ್ತೈತಿ ಈ ಹೂವು. ಮನೆ ಮುಂದೆ ಹೂವಿನ ಗಿಡಗಳು ಇದ್ರೇನ ಚಂದ. ಹಿಂಗಾಗಿ ನೀವು ನಿಮ್ಮಲ್ಲಿ ಹೂವಿನ ಗಿಡ ಇಲ್ಲ ಅಂದ್ರೆ ಹೂವಿನ ಗಿಡಗಳು ಹಚ್ಚ್ರಿ. ಇಷ್ಟು ಹೇಳ್ಕೊತ ನನ್ನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. Thank you for watching. ನನ್ನ ಚಾನಲ್ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಮುಂದಿನ ಚಾನಲ್ ಮುಂದಿನ ವಿಡಿಯೋದಾಗ ಸಿಗುನು.